ಹಾಯ್ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ನೋಡ್ಕೊಂಬರ್ತಿರೋ ರೆಸಿಪಿ ಕೋಡ್ಬಳೆ. ಕೋಡ್ಬಳೆಗೆ ಒಂದು ಕಪ್ ಅಕ್ಕಿ ಹಿಟ್ಟು, ಕಾಲು ಕಪ್ ಕಡಲೆ, ಕಾಲು ಕಪ್ ಕಾಯಿ ತುರಿ ಮತ್ತು ಕಾಲು ಕಪ್ ಮೈದಾ, ಎಣ್ಣೆ, ಅಚ್ಕಾರದ ಪುಡಿ, ಜೀರಿಗೆ ಮತ್ತು ಉಪ್ಪು ಇಷ್ಟು ಇದ್ದರೆ ಸಾಕು. ಈಗ ಬಾಣಲಿನ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಕಡಲೆನ ಹಾಕಿ, ಕಾಲು ಕಪ್ ಕಡಲೆ ಅದನ್ನು ಹುರಿಬೇಕು. ಹುರಿಬೇಕಂದ್ರೆ ಚೆನ್ನಾಗಿ ಏನಲ್ಲ, ಒಂಚೂರು ಬಿಸಿ ಮಾಡಿಕೊಂಡ್ರೆ ಬೆಚ್ಚಗಿದ್ರೆ ಸಾಕು. ಬೆಚ್ಚಗಾಗಿದೆ ಅಂತ ಅನ್ನಿಸ್ದಾಗ ಇನ್ನೊಂದು ಪ್ಲೇಟ್ಗೆ ತೆಗೆದಿಟ್ಬಿಡಿ. ಈಗ ಅದೇ ಬಾಣಲಿಗೆ ನಾನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಕಪ್ ಅಕ್ಕಿ ಹಿಟ್ಟು, ಅದಕ್ಕೆ ಈಗ ನಾನು ಕಾಲು ಕಪ್ ಮೈದಾನ ಸೇರಿಸ್ಕೊತೀನಿ. ಎರಡನ್ನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು. ಹೇಗೆ ಹುರ್ಕೋಬೇಕು ಅಂದರೆ ಬರೀ ಬೆಚ್ಚಗಾಗಬೇಕು, ತುಂಬ ಬಿಸಿ ಮಾಡಬೇಕು ಅಂತ ಏನಿಲ್ಲ, ಬರೀ ಬೆಚ್ಚಗಾದರೆ ಸಾಕು. ಬೆಚ್ಚಗಾಗುವಷ್ಟು ಹಸಿಟ್ಟನ್ನ ಹುರ್ಕೊಳ್ಳಿ. ಈಗ ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡಿ. ಈಗ ಮಿಕ್ಸಿ ಜಾರಿಗೆ ಕಡಲೆನ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಕಾಲು ಕಪ್ ಕಡಲೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಅದಕ್ಕೆ ನಾನೀಗ ಕಾಯಿ ತುರಿ, ಕಾಲು ಕಪ್ ಕಾಯಿ ತುರಿ ಅಂತ ಹೇಳಿದ್ನಲ್ಲ, ಕಾಲು ಕಪ್ ಕಾಯಿ ತುರಿ ಸೇರಿಸಿ, ಇದಕ್ಕೆ ಅಚ್ಚ ಖಾರದ ಪುಡಿನ ಸೇರಿಸಿ, ಮತ್ತು ಹತ್ತರಿಂದ ಹನ್ನೆರಡು ಕರಿಬೇವು ರೆಸಿಪಿ ಎಳ್ ಎಸಳುಗಳನ್ನ ಇದಕ್ಕೆ ಸೇರಿಸಿ, ಕರಿಬೇವು ಎಸಳುಗಳನ್ನ ಸೇರಿಸಿ ಮಿಕ್ಸರ್ ರನ್ ಮಾಡ್ಕೊಂಬರ್ಬೇಕು. ಫೈನ್ ಪೇಸ್ಟ್ ಆಗಬೇಕು, ಆ ಥರ ನಾವು ಮಿಕ್ಸರ್ ಮಾಡ್ಕೊಂಬರ್ಬೇಕು. ಈಗ ಮಿಕ್ಸರ್ ಮಾಡ್ಕೊಂಬಂದಿದ್ದೀನಿ. ಇದನ್ನು ಅಕ್ಕಿ ಹಿಟ್ಟು ಮತ್ತು ಮೈದಾನ ನಾವು ಹುರ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪನ್ನು ಸೇರಿಸಿ ಮತ್ತು ಸ್ವಲ್ಪ ಜೀರಿಗೆನ ಸೇರಿಸಿ. ಈಗ ಸೇರಿಸಿದ ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬೇಕು. ಅದಕ್ಕಿಂತ ಮುಂಚೆ ನಾನು ಬಿಸಿ ಬಿಸಿ ಎಣ್ಣೆ, ತಣ್ಣನೆ ಎಣ್ಣೆ ಹಾಕಬೇಡಿ, ಬಿಸಿ ಬಿಸಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ಹಾಕ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ, ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಹದ ಹೇಗಿದೆ ಅಂತ ಬರುತ್ತೋ ಅದೇ ಥರ ನಾವು ಕಲಿಸ್ಕೋಬೇಕು. ಮೈದಾ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಕಾಯಿ ತುರಿ ಮೂರು ಕೂಡ ಸೇರಿಕೊಂಡು ಸ್ಮೂತ್ ಟೆಕ್ಸ್ಚರಿಗೆ ಬರುತ್ತೆ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಈ ಹದಕ್ಕೆ ಬರೋ ತನಕ ಒಂಚೂರು ನಾದಬೇಕು.
ನಾದ್ಬಿಡಿ, ಚೆನ್ನಾಗಿ ನಾದಿ. ಈಗ ನಾದ ಮೇಲೆ ಐದರಿಂದ ಹತ್ತು ನಿಮಿಷ ನಾವು ಹಾಗೆ ಬಿಟ್ಬಿಡಬೇಕು. ಏಕೆಂದರೆ ಮೈದಾ ಹಾಕಿದ್ದೀವಲ್ವ, ಮೈದಾ ಅಕ್ಕಿ ಹಿಟ್ಟಿನ ಜೊತೆ ಹೊಂದ್ಕೊಳ್ಳಿ ಅಂತ ಐದರಿಂದ ಹತ್ತು ನಿಮಿಷ ಹಂಗೆ ಬಿಟ್ಬಿಡಿ. ಅದಾದಮೇಲೆ ಒಂದು ಗೋಲಿ ಗಾತ್ರದ ಉಂಡೆ ಮಾಡಿಕೊಂಡು ಕಲ್ ಮೇಲೆ ಒಸ್ಕೊಳ್ಳಿ. ಈ ಥರ ಒಸ್ಕೊಳ್ಳಿ. ಮಧ್ಯೆ ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ರಿಂಗ್ ಥರ ಸೇರಿಸ್ಕೊಳ್ಳಿ. ತುಂಬಾ ಸುಲಭ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ ಮತ್ತು ಸೇರಿಸ್ಕೊಳ್ಳಿ. ತುಂಬ ದೊಡ್ಡದು ಮಾಡ್ಬೋದು. ಈ ಥರ ಮಾಡಿದ್ರೆ ಬೇಗ ಬೇಯುತ್ತೆ. ನಾಲ್ಕೈದು ಲೇಯರ್ ಅದನ್ನು ಮಾಡ್ಬೋದು. ಅದು ಇನ್ನೊಂದು ಬ್ಲಾಗಲ್ಲಿ ನಾನು ದಯವಿಟ್ಟು ತೋರಿಸ್ತೀನಿ. ಕಟ್ ಮಾಡಿ ಹೀಗೆ ಸೇರಿಸ್ಕೊಳ್ಳಿ. ಬೇಕ್ರಿನಲ್ಲೆಲ್ಲ ಈ ಥರದ್ದೇ ಎಲ್ಲ ಸಿಗೋದು. ಎಲ್ಲನೂ ಒಂದು ಪ್ಲೇಟ್ಗೆ ಹಾಕಿದ್ದೀನಿ. ಈಗ ಆಯಿಲ್ ಬಿಸಿ ಬಿಸಿ ಮಾಡಿಟ್ಕೊಂಡಿರಬೇಕು, ಅದಕ್ಕೆ ಒಂದೊಂದಾಗಿ ಹಾಕಿ. ಇವತ್ತು ನಾನು ಮಾಡಿಟ್ಟಿರ್ಕೊಂಡಿರೋ ಹಸಿಟ್ಟು ಕನ್ಸಿಸ್ಟೆನ್ಸಿಗೆ ಸುಮಾರಾಗುತ್ತೆ ಕೋಡುಬಳೆ. ನೋಡಿ, ಸ್ವಲ್ಪ ಬ್ರೌನ್ ಕಲರ್ ಬಂದಂಗಾಗಿದೆ. ತೆಗೆಯೋದು ಬೇಡ, ಇನ್ನೊಂಚೂರು ಬೇಯಬೇಕದು. ಈಗ ಬೆಂದಿದೆ ಅಂತ ಕಾಣಿಸುತ್ತೆ ನೋಡಿ. ಈಗ ಸ್ವಲ್ಪ ಬೆಂದಿದೆ ನೋಡಿ ಕಲರ್. ಈ ಥರ ಕಲರ್ ಬರಲೇಬೇಕು. ಮುಂಚೆನೇ ತೆಗೆಯೋದು ಬೇಡ. ಮುಂಚೆನೇ ತೆಗೆದ್ರೆ ಏನಾಗುತ್ತೆ ಅಂದರೆ ಮೇಲ್ ಮಾತ್ರ ಆ ಥರ ಕಲರ್ ಬಂದಿದೆ ಅಂತ ಕಾಣಿಸುತ್ತೆ, ಆದರೆ ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ. ಸ್ಟಾರ್ಟಿಂಗ್ ಮುರಿದಾಗ ಚೆನ್ನಾಗಿದೆ ಅನಿಸುತ್ತೆ, ಆದರೆ ಒಳಗಡೆ ಹಸಿ ಹಸಿ ಇರುತ್ತೆ. ಆದ್ದರಿಂದ ತೀರಾ ಕಪ್ಪಗಾಗೋದು ಬೇಡ, ತೀರಾ ಗೋಲ್ಡ್ ಕಲರು ಬೇರೆದು ಬೇಡ. ಇಷ್ಟು ತೆಗೆದ್ರೆ ಸಾಕು. ಇದು ತಣ್ಣಗಾದ ಮೇಲೆ ಇದೇ ಸ್ವಲ್ಪ ಇನ್ನೂ ಡಾರ್ಕ್ ಬ್ರೌನ್ ಕಲರ್ ಬರುತ್ತೆ. ತುಂಬಾ ಸುಲಭ, ನೀವು ಮಾಡಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ.